ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಮುಂಜಾನೆನೆ ಎದ್ದು ಸ್ವಲ್ಪ ಕಾಂಪೌಂಡ್ಗೆಲ್ಲ ನೀರ್ ಹಾಕ್ಬೇಕಾಯ್ತು ಅಂತ ಅಂದ್ಬಿಟ್ಟು ಮನೆಯವರು ನಾನು ಇಬ್ರು ಕೂಡ ಬಂದ್ವಿ. ಬಂದು ಮನೆಯವರು ಆ ನೀರೆಲ್ಲ ಹಾಕ್ತಾ ಇದಾರೆ. ಆ ಯಾರನ್ನೂ ಅಂದ್ರೆ ಕೆಲಸ ಮಾಡೋರ್ಗೆ ಯಾವ್ದಕ್ಕೂ ಹೇಳಲ್ಲ, ನೀರ್ ಹಾಕೋದ್ ಮಾತ್ರ ಇವ್ರೇನೆ. ಎಲ್ಲ ಒಂದು ಗೋಡೆಗಳಿಗೂ ನೀರ್ ಹಾಕಿ ಅದು ಎಷ್ಟು ಕ್ಯೂರಿಂಗ್ ಆಗುತ್ತೋ ಅಷ್ಟು ಸ್ಟ್ರೆಂತ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಬಂದು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಇವತ್ತು ಅಂತ ಅನ್ಕೊಂಡೆ. ಅಷ್ಟರಲ್ಲಿ ನಾನೊಂದ್ ಕಡೆ ಕ್ಲೀನ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಆಂಟಿ ಕೂಡ ಬಂದ್ರು. ಇವರು ನನಗೆ ಒಂದು ಹದಿನೈದು ವರ್ಷದಿಂದ ಪರಿಚಯ ಅಂತ ಹೇಳ್ಬೋದು. ಏನೇ ಒಂದು ಕೆಲಸದಲ್ಲಿ ಹಬ್ಬ ಏನಾದ್ರು ಇದ್ದಾಗ ಮನೆ ಕ್ಲೀನಿಂಗ್ ಆಗ್ಲಿ ಒಬ್ಳೆ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಅವರು ಬಂದು ನನ್ಗೆ ಹೆಲ್ಪ್ ಮಾಡೋರು. ಇವತ್ತು ನೀವೇನಾದ್ರೂ ಒಳಗಡೆ ಕೆಲಸ ಇದ್ರೆ ಮಾಡ್ಕೊಳ್ಳಿ, ನಾನು ಆ ಕಸ ಗುಡ್ಸ್ಕೊಡ್ತೀನಿ ಅಂತ ಅಂದ್ರು. ಹಂಗಾಗಿ ಕಸ ಗುಡಿಸ್ತಾ ಇದಾರಲ್ಲ ಅವರು, ಟೀ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗಿ ಟೀ ಮಾಡ್ಕೊಂಡು ಆ ಆಂಟಿಗೆ ಒಂದ್ ಲೋಟ ಮತ್ತೆ ಅಜ್ಜಿಗೆ ಒಂದ್ ಲೋಟ ಕೊಟ್ಬಿಟ್ಟು, ಕೊಡಿ ಆಂಟಿ ನಾನು ಎತ್ತಾಕ್ತೀನಿ ಅಂದ್ರೆ, ಇಲ್ಲ ನೀನೇನಾದ್ರೂ ಬೇರೆ ಕೆಲಸ ಮಾಡ್ಕೋ ನಾನು ಎತ್ತಾಕ್ತೀನಿ ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅಷ್ಟು ಮುಂದೆಗಡೆ ಎಲ್ಲ ಅಷ್ಟು ಕಸ ಗುಡ್ಸೋದು ತುಂಬಾನೇ ಬಿಸಿಲಲ್ಲಿ ಕಷ್ಟ. ಹಂಗಾಗಿ ಮೊದ್ಲು ಒಂದ್ ಸ್ವಲ್ಪ ಟೀ ಕುಡೀರಿ ಆಂಟಿ, ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು, ಜೊತೆಗೆ ಕಡಲೆಪುರಿ ಇತ್ತು, ಅದನ್ನು ಕೂಡ ಒಂದ್ ಸ್ವಲ್ಪ ಕೊಡ್ತೀನಿ ಆಂಟಿ, ತಿನ್ಬಿಟ್ಟು ಆಮೇಲೆ ಗುಡ್ಸಿ ಅಂದೆ. ಇಲ್ಲ ಕಡಲೆಪುರಿ ಎಲ್ಲ ತಿನ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗ್ಬಿಡುತ್ತೆ, ಬಿಸಿಲು ಜಾಸ್ತಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಒಂದ್ ಟವಲ್ ಕೊಡು ಅಂತ ಅಂದ್ಬಿಟ್ಟು ಈಸ್ಕೊಂಡು ಕಸ ಎಲ್ಲ ಗುಡಿಸ್ಬಿಟ್ಟು ಇವಾಗ ಒಳಗಡೆ ಬಂದ್ರು. ಇವಾಗ ಎಲ್ಲಡಿಕೆಗೆ ಅಂತ ಅಂದ್ಬಿಟ್ಟು ಆ ಇದನ್ನ ಸ್ವಲ್ಪ ಎಲ್ಲಡಿಕೆ ಇರ್ಲಿಲ್ಲ, ಕೊಡೋಣ ಅಂತ ಅನ್ಕೊಂಡೆ, ಇರ್ಲಿಲ್ಲ. ಹಂಗಾಗಿ ತಗೊಂಬಿಡಿ ಆಂಟಿ ನೀವೇನೆ ಅಂತ ಅಂದ್ಬಿಟ್ಟು, ಆ ಏನ್ ಏನ್ ಎಲ್ಲಾ ವಿಷಯನೂ ಮಾತಾಡ್ತೀವಿ ನಾವು. ಆ ಒಂಥರ ಅಮ್ಮ ಮಕ್ಳು ಹೆಂಗ್ ಮಾತಾಡ್ತಾರೆ ಹಂಗೇನೆ. ಅವ್ರು ಕೆಲ್ಸದವ್ರು ಅನ್ನೋ ಭಾವನೆನೇ ನನಗಿಲ್ಲ. ಯಾಕೆಂದ್ರೆ ಅವ್ರು ಅಷ್ಟು ಒಬ್ಬರನ್ನೇ ಬಿಟ್ಟೋದ್ರುನು ಯಾವ್ದೇ ರೀತಿ ಭಯ ಇಲ್ಲ. ಆ ತರ ಒಂದು ಒಳ್ಳೆ ಆ ಗುಣಗಳಿರೋ ಲೇಡಿ ಅಂತ ಹೇಳ್ಬೋದು ಅವರು. ಅವ್ರು ನನ್ಗೆ ಸಖತ್ ಇಷ್ಟ ಆಗ್ತಾರೆ. ಹಂಗಾಗಿ ಇವಾಗ ಒಂದೆರಡು ಕಾಲೇಜ್ ನೋಡ್ಬೇಕಾಯ್ತು ಚಂದುಗೆ. ಫಸ್ಟ್ ಮಹೇಶ್ ಪಿ ಯುಗ್ ಬಂದ್ವಿ, ಅಲ್ಲಿ ನೋಡೋಣ ಹೆಂಗಿದೆ ಏನು ಮಾತಾಡ್ಕೊಂಡು ಹೋಗೋಣ ಅಂತ. ನಾವು ಕರೆಕ್ಟಾಗಿ ಬರೋ ಅಷ್ಟರಲ್ಲಿ ಅವರು ಕೂಡ ಹೋಗ್ತಾ ಇದ್ರು. ಆಮೇಲೆ ಮತ್ತೆ ಫೋನ್ ಮಾಡಿ ಈ ತರ ಬಂದಿದೀವಿ, ಆ ನೋಡ್ಬೇಕಾಯ್ತು ಅಂತ ಅಂದ್ವಿ. ಫೀಸ್ ಸ್ಟ್ರಕ್ಚರ್ ಎಲ್ಲ ಹೇಳಿದ್ರು, ಇಷ್ಟಿದೆ ಇಷ್ಟು, ಆಮೇಲೆ ಏನಾದ್ರು ನೀವು ಅಡ್ವಾನ್ಸ್ ಮಾಡಿ ಇದ್ ಮಾಡ್ಕೊಳ್ಬೋದು, ಬ್ಲಾಕ್ ಮಾಡ್ಕೋಬೋದು ಸೀಟ್ನ ಅಂತೆಲ್ಲ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿ ನೋಡ್ಕೊಂಡು ನೆಕ್ಸ್ಟು ಕೆ ಎಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಹೋಗ್ಬೇಕಾದ್ರೆ ಆ ಬಸವೇಶ್ವರ ನಗರದಲ್ಲಿ ಇಲ್ಲಿ ನಿಸರ್ಗ ಅಂತ ಹೋಟೆಲ್ ಇದೆಯಲ್ಲ, ಅದು ನನ್ನ ಮಕ್ಳಿಗೆ, ನನ್ನ ಮಕ್ಳು ಚಿಕ್ಕೋರಿರ್ಬೇಕಾದ್ರಿಂದನೂ ನಾವ್ ಅಲ್ಲಿಗೆ ಯಾವಾಗಾದ್ರೂ ಆ ಕಡೆ ಹೋದಾಗ ಏನಾದ್ರೂ ಒಂದು ಸ್ನ್ಯಾಕ್ಸ್ ಆದ್ರೂ ತಿನ್ಕೊಂಡು ಹೋಗುವಂತ ಅಭ್ಯಾಸ. ಹಂಗಾಗಿ ಮಕ್ಳೇನೋ ಕೇಳಿದ್ರು ಅಂತ ಅಂದ್ಬಿಟ್ಟು ಮಧ್ಯಾಹ್ನನೇ ನಾನು ಮೊಸರನ್ನ ಮಾಡಿ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು, ಮನೆಯವರು ಮಕ್ಳಿಗೆ ದೋಸೆ ಮಾಡ್ಕೊಟ್ಟಿದ್ದೆ, ಮನೆಯವ್ರಿಗೆ ಆ ಮೊಸರನ್ನ ಮಾಡಿದ್ದೆ. ಅವರು ದೋಸೆ ಎಲ್ಲ ಬೇಡಮ್ಮ, ನನ್ಗೆ ದೋಸೆ ಅಷ್ಟು ಇಷ್ಟಪಡಲ್ಲ ಅವರು, ಮಾರ್ನಿಂಗ್ ಅಷ್ಟೇನೆ, ಮಧ್ಯಾಹ್ನಕ್ಕೆ ನೈಟ್ಗೆಲ್ಲ ದೋಸೆ ಇಡ್ಲಿ ತಿನ್ನೋ ಇದೇ ಇಲ್ಲ ನಮ್ಮ ಮನೇಲಿ. ಹಂಗಾಗಿ ಮಕ್ಳು ಮಾತ್ರ ದೋಸೆ ಇಡ್ಲಿ ಅಂದ್ರೆ ಇಷ್ಟ ಆಗುತ್ತೆ, ಅವ್ರಿಗೆ ಅದನ್ನ ಮಾಡ್ಕೊಟ್ಬಿಟ್ಟು ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಮೊಸರನ್ನ ಒಗ್ಗರಣೆ ಮಾಡಿದ್ದೆ. ಆ ನಾನಂತೂ ಏನು ತಿನ್ನಂಗಿರ್ಲಿಲ್ಲ, ಯಾಕೆ ಹೋಟ್ಲಿಗೆ ಹೋದ್ರೆ ನಾನೇನು ಅದು ಮೊಸರನ್ನ ತಿಂದಿದ್ನಲ್ವಾ, ನನ್ಗೆ ಏನು ಬೇಡಪ್ಪ ಅಂತಂದೆ. ಆಮೇಲೆ ಮಕ್ಳು ಏನೇನ್ ಕೇಳಿದ್ರು ಎಲ್ಲಾನು ಕೂಡ ಕೊಡ್ಸ್ಬಿಟ್ಟು, ಇನ್ನೇನು ಚಂದುದು ರಿಸಲ್ಟ್ ಬರುತ್ತಲ್ಲ ಅವತ್ತೇ ಹೋಗೋಣ ಅಂತಂದೆ. ಇವತ್ತೇ ರಿಸಲ್ಟ್ ಅನ್ಕೋ ಪರವಾಗಿಲ್ಲ, ಮಕ್ಳು ಕೇಳ್ದಾಗ ಕೊಡ್ಸ್ಬೇಕು ಅಂದ್ಬಿಟ್ಟು ಹ್ಮ್ ಮಕ್ಳು ಏನೇನ್ ಕೇಳಿದ್ರು ಎಲ್ಲ ಕೊಡ್ಸ್ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೇನೆ ಆ ಪಟ್ಟಿ ಬೇಕಿತ್ತು. ಹಾಗಾಗಿ ಪಟ್ಟಿ ತಗೊಂಡು ನಾವು ಹೊಸ ಮನೆ ಹತ್ರನೇ ಬಂದ್ವಿ ಡೈರೆಕ್ಟು, ಇಲ್ಲಿಂದಾನೇ ಹೋಗೋಣ ಅಂತ ಅಂದ್ಬಿಟ್ಟು. ಇವತ್ತು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಜಾಸ್ತಿ ಆಗಿತ್ತು, ಹಂಗಾಗಿ ಇವತ್ತು ಇದಿತ್ತು, ಸ್ಪೋರ್ಟ್ಸ್ ಡೇ ಇತ್ತು ಧ್ರುವನ್ಗೆ, ಇದರಲ್ಲಿ ಬ್ಯಾಡ್ಮಿಂಟನಲ್ಲಿ. ಹಂಗಾಗಿ ಹೋಗ್ಬೇಡ ಧ್ರುವ, ಸುಮ್ಮನೆ ವಾಮಿಟ್ ಬರುತ್ತೆ ಅಷ್ಟೇನೆ, ಇನ್ನು ಇವಾಗ ತಿಂದಿರೋದು, ಇವಾಗೆ ಹೋಗಿ ನೀನಲ್ಲಿ ಎಕ್ಸಸೈಸ್ ಅದು ಇದು ಮಾಡಿದ್ರೆ ಅಷ್ಟೇ ನೋಡು ಅಂತ ಅಂದೆ. ಸರಿ ಅಂತ ಅಂದ್ಬಿಟ್ಟು ಇವತ್ತು ಅವನು ಕ್ಯಾನ್ಸಲ್ ಮಾಡ್ಕೊಂಡ. ಹಂಗಾಗಿ ಮನೆ ಹತ್ರನೇ ಬಂದ್ವಿ. ಇಲ್ಲಾಂದ್ರೆ ಮನೆ ಹತ್ರ ಹೋಗ್ಬೇಕಾಯ್ತು, ಯಾಕೆಂದ್ರೆ ಅವನು ಇದೆಲ್ಲ ತಗೊಂಡ್ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಇವತ್ತು ಅದು ಕ್ಯಾನ್ಸಲ್ ಆಯ್ತು ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಇಬ್ರು ಕೂಡ ಮಾತಾಡ್ಕೊಂಡು ಇಬ್ರು ಓಡಾಡ್ತಿದ್ದಾರೆ ನೋಡಿ ಇಬ್ರು. ಆಮೇಲೆ ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗಿ ಇದು ಮಾಡೋಣ ಅಂತ ಅಂದ್ಬಿಟ್ಟು ಚಿಕ್ಕ ಪುಟ್ಟದ ಕೆಲಸಗಳಂತೂ ಇದ್ದೇ ಇರುತ್ತಲ್ವಾ, ಹಂಗಾಗಿ ಅವನ ರೂಮ್ ಹಿಂಗೆ ಬಂದಿದೆ ಏನು ಅಂತ ಅಂದ್ಬಿಟ್ಟು ಒಂಥರ ಕ್ಯೂರಿಯಾಸಿಟಿ ಅಲ್ವಾ ಮಕ್ಕಳಿಗೆ, ಹಂಗಾಗಿ ಇಬ್ರು ಕೂಡ ನೋಡ್ಕೋತಾ ಇದ್ರು ಹಿಂಗಿದೆ ಹಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಇವತ್ತಿನ ರೆಸಿಪಿ ರವೆ, ಇದನ್ನ ರವೆ ಮಸಾಲೆ ದೋಸೆನ ನಿಮಗೆ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದಂತೂ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಟ್ರೈ ಮಾಡ್ತೀರಾ, ಮಕ್ಳಿಗೆ ಇಷ್ಟ ಆಗುತ್ತೆ. ಸಮ್ಮರಲ್ಲಿ ಮಕ್ಳು ಮನೇಲಿ ಇರ್ತಾರೆ, ಏನಾದ್ರೂ ಒಂದನ್ನ ಪ್ರತಿದಿನ ಟ್ರೈ ಮಾಡ್ತಾ ಇರ್ತೀನಿ ನಾನು. ಹಂಗಾಗಿ ಇದನ್ನ ನಿಮ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗ ಪಟ್ಟಿ ಎಲ್ಲ ಆಗಿದೆ, ಅಂದ್ರೆ ಪಟ್ಟಿ ಮಾಡ್ತಾ ಇದ್ದಾರೆ, ಒಂದ್ ಕಡೆಯಿಂದ ಪಟ್ಟಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕಾಂಪೌಂಡು ಕೂಡ ಆಗ್ತಾ ಇದೆ. ಇನ್ನು ಇನ್ನ ಸ್ವಲ್ಪ ಚಿಕ್ಕ ಪುಟ್ಟದ ಕೆಲಸಗಳಿದೆ, ಡೈಲಿ ನಡೀತಾನೆ ಇರುತ್ತಲ್ವಾ, ಅದೇ ಕೆಲಸ ಅದೇ ಇದು ಅಂತ ಅಂದ್ಬಿಟ್ಟು. ಹ್ಮ್ ನಾನು ಮತ್ತೆ ಮನೆಯವ್ರು ಮಾತ್ರ ಅವಾಗವಾಗ ಪ್ರತಿದಿನ ಬರ್ತೀವಿ, ಮಕ್ಳೇನ್ ಅವಾಗವಾಗ ಬರಲ್ಲ ಅಲ್ವಾ, ಹಂಗಾಗಿ ಅವ್ರಿಗೊಂಥರ ಕ್ಯೂರಿಯಾಸಿಟಿ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲಾ ಕಡೆ ನೋಡ್ಕೊಂಡು, ಆ ಮೇಲ್ಗಡೆ ಎಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ ಮೇಲ್ಗಡೆ ಎಕ್ಸರ್ಸೈಸ್ ಮಾಡಕ್ಕೆ ಅದು ಇದು ಅಂತೆಲ್ಲ ಹೇಳ್ಕೊಂಡು, ಇವಾಗ ಕಾಂಪೌಂಡ್ಗೆ ನೀರ್ ಹಾಕ್ರಪ್ಪ ಸಂಜೆ ಆಗಿದೆಯಲ್ಲ ಅಂತ ಹೇಳ್ತಾ ಇದ್ವಿ. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಧ್ರುವ ನೀರ್ ಹಾಕ್ತೀನಿ ಅಂತ ಹೋದ. ಚಂದು ಮೋಟ್ರೆಲ್ಲ ಆನ್ ಮಾಡ್ಬಿಟ್ಟು ಮಾಡ್ತಾ ಇದ್ದ. ಚಿಕ್ಕ ಪುಟ್ಟ ಕೆಲ್ಸಗಳನ್ನ ಅವ್ರ ಕೈಲಿ ಮಾಡಿಸ್ಬೇಕಲ್ವಾ, ಹಂಗಾಗಿ ಹ್ಮ್ ಇವಾಗ ಮನೆ ಹತ್ರ ಹೋಗ್ಬೇಕು. ಅದಕ್ಕೂ ಮುಂಚೆ ಒಂದು ರೆಸಿಪಿನ ನಿಮ್ಗೆ ನಿಮ್ ಜೊತೆ ಶೇರ್ ಮಾಡ್ತೀನಿ, ಸೂಪರ್ ಆಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ ಆಯ್ತಾ. ಇವಾಗಂತೂ ಕಾವೇರಿ ವಾಟ್ರು ಮತ್ತೆ ರೋಡ್ ಎಲ್ಲ ಸೂಪರ್ ಆಗಿ ಆಗ್ತಾ ಇದೆ, ಇನ್ ಮುಂದಕ್ಕೆ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡಿದೀನಿ. ಅನ್ಕೊಳ್ಳೋದೇನೋ ಆಗ್ತಾ ಇದೆ, ಹಂಗಾಗಿ ಖುಷಿ ಆಗುತ್ತೆ ನೋಡಿದಾಗ. ರೋಡೆಲ್ಲ ಟಾರ್ ರೋಡ್ ಬರುತ್ತೆ, ಮತ್ತೆ ಕಾವೇರಿ ವಾಟ್ರು ಎಲ್ಲ ಕೂಡ ರೆಡಿ ಆಗುತ್ತೆ, ಆ ಧೂಳು ಮನೆಗೆ ಧೂಳು ಬರೋದು ಕೂಡ ಕಮ್ಮಿ ಆಗುತ್ತೆ ಅಂತ ಅನ್ಬಿಟ್ಟು ಇವಾಗ ಧ್ರುವ ಕಾಂಪೌಂಡ್ಗೆಲ್ಲ ನೀರ್ ಹಾಕೊಂಡ್ ಬರ್ತಾ ಇದ್ದಾನೆ. ಒಂದ್ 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 ಸೈಡ್ ಫುಲ್ ಆಗಿದೆ, ಇನ್ನೊಂದ್ ಸೈಡ್ ಆಗ್ಬೇಕು. ಹಂಗಾಗಿ ಇವಾಗ ಬನ್ನಿ ದೋಸೆ ತೋರಿಸ್ತೀನಿ.
ರವೆ ಮಸಾಲೆ ದೋಸೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಇಷ್ಟು ಸ್ಮೂತಾಗಿ ಹೂವಿನ ಥರ ಇರೋವಂಥ ಗೂಡು ಗೂಡಾದಂಥ ಮಸಾಲೆ ದೋಸೆನ ಅದು ರವೆಯಿಂದ ಐದು ನಿಮಿಷಗಳಲ್ಲಿ ಮಾಡ್ಕೊಳ್ಬೋದು ಅಂದರೆ ತುಂಬ ಸುಲಭವಾಗಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತೆಳ್ಳಗೆ ಬಂದಿದೆ ಅಂದರೆ ನೀವು ಒಂದ್ಸಲಿ ಮಾಡಿದ್ರೆ ಇದಕ್ಕೆ ತುಂಬಾ ಇಷ್ಟಪಡ್ತಾರೆ ಮನೆಯವರೆಲ್ಲ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನು ಯಾವ ಥರ ಮಾಡೋದಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಇನ್ನು ಚಂದುದಂತೂ ರಿಸಲ್ಟ್ ಬಂದಿಲ್ಲ, ಹಂಗಾಗಿ ಫಸ್ಟೇನೆ ಕಾಲೇಜೆಲ್ಲ ನೋಡಿ ಯಾವ ಕಾಲೇಜು ಹತ್ರ ಇರಬೇಕು, ಮತ್ತೆ ಅವ್ನಿಗೆ ಓಡಾಡೋಕ್ಕೆ ಈಸಿ ಆಗಬೇಕು. ಯಾಕೆಂದ್ರೆ ಇನ್ನು ಚಿಕ್ಕವನಿರೋದ್ರಿಂದ ನಮಗೆ ಸ್ವಲ್ಪ ಭಯ, ನಮ್ಮ ಮನೇಲಿ ಎಲ್ಲರಿಗಿನ್ನ ಅವನೇ ಚಿಕ್ಕವನಾಗಿರೋದ್ರಿಂದ ಅಪ್ಪ ಅಮ್ಮನಿಗೆ ಯಾವತ್ತು ಮಕ್ಳು ಚಿಕ್ಕೋರೇ ಅಲ್ವಾ, ಹಂಗಾಗಿ ಸ್ವಲ್ಪ ಭಯದಿಂದ ಎಲ್ಲಾನು ಕೂಡ ಹುಡುಕಿ ನೋಡ್ತಾ ಇದೀವಿ. ಅದಕ್ಕೆ ಎರಡು ಮೂರು ಕಾಲೇಜ್ ನೋಡಿದೀವಿ, ಇನ್ನ ಯಾವ್ದನ್ನು ಕೂಡ ನಾವು ಸೆಲೆಕ್ಟ್ ಮಾಡಿಲ್ಲ. ಹಂಗಾಗಿ ಇವತ್ತು ಕೂಡ ಎಲ್ಲ ನೋಡ್ಕೊಂಡು ಬಂದ್ವಿ. ಬಂದು ಇವಾಗ ಬನ್ನಿ ದೋಸೆ ತೋರಿಸ್ಬಿಡ್ತೀನಿ ಬೇಗ ಬೇಗ.
ಮೀಡಿಯಂ ರವೆನ ತಗೊಂಡಿದ್ದೀನಿ. ಮೀಡಿಯಂ ರವೆ ಅಥವಾ ಚಿರೋಟಿ ರವೆ ಯಾವುದಾದ್ರೂ ನೀವು ತಗೊಳ್ಬೋದು. ಇಲ್ಲಿ ನಾನು ಒಂದು ಬೌಲಷ್ಟು ಮೀಡಿಯಂ ರವೆನ ತಗೊಂಡು ಇದಕ್ಕೆ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಬಳಸಬೇಕಾಗುತ್ತೆ.
ಒಂದು ಬೌಲಷ್ಟು ರವೆನ ತಗೊಂಡಿದ್ದೀನಿ. ಎರಡು ಬೌಲಷ್ಟು ನಾವು ಅಕ್ಕಿ ಹಿಟ್ಟನ್ನ ಬಳಸಬೇಕಾಗುತ್ತೆ. ಒಂದು ಸ್ಪೂನ್ ಅಷ್ಟು, ಒಂದೇ ಒಂದು ಸ್ಪೂನ್ ಅಷ್ಟು ಕಡಲೆ ಹಿಟ್ಟು, ಬೇಸನ್ ಫ್ಲೋರ್ ಅಂತೀವಲ್ವಾ, ಅದನ್ನ ಹಾಕೊಂಡಿದ್ದೀನಿ. ಈಗ ಇಲ್ಲಿ ನಾನು ನೀರನ್ನ ಹಾಕೊಳ್ತಾ ಇದ್ದೀನಿ. ನೀರನ್ನ ಹಾಕೊಂಡು ಒಂದು ಒಂದು ನಿಮಿಷಗಳ ಕಾಲ ಇದನ್ನ ರುಬ್ಕೊಂಡು ಬರೋಣ. ಚೆನ್ನಾಗಿ ರವೆ ಬೇಸನ್ ಇದೆಯಲ್ಲ, ಆ ಫ್ಲೋರು ಮತ್ತೆ ಇದು ಅಕ್ಕಿ ಹಿಟ್ಟು ಇದೆಲ್ಲ ಕೂಡ ಚೆನ್ನಾಗಿ ಬೆರ್ತೋಗುತ್ತೆ ರುಬ್ಬೋದ್ರಿಂದ, ಅಥವಾ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೇನೆ ಮಿಕ್ಸಿನಲ್ಲಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ಚೆನ್ನಾಗಿ ರುಬ್ಕೊಂಡು ಬರ್ತೀನಿ. ಈಗ ರುಬ್ಕೊಂಡಿರೋವಂಥ ಎಲ್ಲ ಹಿಟ್ಟನ್ನು ಕೂಡ ಈ ಥರ ಹಾಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ತೆಳ್ಳಗೆ ಮಾಡ್ಕೊಳ್ಬೇಕಾಗುತ್ತೆ ಇದನ್ನ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಬಳಸ್ತಾ ಇದ್ದೀನಿ. ಈಗ ನಾನು ಕೊತ್ತಂಬರಿ ಸೊಪ್ಪು ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಒಂದೇ ಒಂದು ಹಸಿಮೆಣಸನ್ನು ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ. ಬೇಕು ಅಂದ್ರೆ ಬಳಸ್ಬೋದು, ಇಲ್ಲ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ತೆಳ್ಳಗೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಬೋದು, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು.
ಯಾವುದೇ ದೋಸೆ ಮಾಡಬೇಕಾದ್ರೂ ಫಸ್ಟು ಹೆಂಚನ್ನ ಚೆನ್ನಾಗಿ ನೀವು ತೊಳ್ಕೊಂಡಿರಬೇಕು. ತೊಳೆದಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿನ ಅರ್ಧ ಕಟ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡೋದ್ರಿಂದ ಯಾವುದೇ ದೋಸೆ ಆದರೂ ಹೆಂಚಿಗೆ ಅಂಟ್ಕೊಳ್ಳಲ್ಲ ಸ್ನೇಹಿತರೆ. ಇದೊಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ತುಂಬ ಚೆನ್ನಾಗಿ ದೋಸೆ ಎದ್ದೇಳುತ್ತೆ ನೋಡಿ. ಈ ಥರ ಚೆನ್ನಾಗಿ ನೀವು ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾವು ದೋಸೆನ ಹಾಕೋಣ. ಇದು ಶೇಪ್ ಎಲ್ಲ ನೋಡಿಕೊಂಡು ಏನು ಹಾಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಇದೇ ಥರನೇ ನೀವು ಹಾಕ್ಕೊಳ್ಬೇಕಾಗುತ್ತೆ. ಪ್ರತಿ ಸಲ ನೀವು ದೋಸೆ ಹಾಕಬೇಕಾದ್ರೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕೊಳ್ಳಿ. ಏಕೆಂದರೆ ಹಿಂದೆ ಕೆಳಗಡೆ ಹೋಗ್ಬಿಟ್ಟು ಈ ರವೆ ಅಕ್ಕಿ ಹಿಟ್ಟು ಕುತ್ ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಕುತ್ಕೊಳ್ಳುತ್ತಲ್ವ ಹೋಗಿ. ಹಾಗಾಗಿ ನೀವು ಪ್ರತಿ ಸಲ ದೋಸೆ ಹಾಕಬೇಕಾದ್ರೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಲಾಸ್ಟಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಈ ಥರ ನೀವು ನೋಡಿ, ಇವಾಗ ಸ್ವಲ್ಪ ನಿಮಗೆ ಆಯಿಲು ಅಥವಾ ನಿಮಗೆ ತುಪ್ಪ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮೇಲ್ಗಡೆಯಿಂದ ಒಂದು ಸ್ಪೂನಷ್ಟು ಹಾಕಿ ಇದನ್ನು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಮುಚ್ಚಿಡಿ. ಈ ಥರ ಇದನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕ್ರಿಸ್ಪ್ ಆಗೋವರೆಗೂ ನಾವು ಬೇಯಿಸ್ಕೊಂಡ್ರೆ ತುಂಬಾ ಟೇಸ್ಟಿ ಆದಂಥ, ಅಕಸ್ಮಾತ್ ನಿಮಗೆ ಹೋಟೆಲ್ ಥರನೇ ಅಂದರೆ ಅಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತಲ್ವ, ಹಂಗೆ ಅದು ಬೇಕು ಅಂತಂದರೆ ನೀವು ಒಂದು ಒಂದು ಪಿಂಚಷ್ಟು ನೀವು ಅರಿಶಿಣನ ಹಾಕ್ಕೊಂಡ್ರೆ ಸೇಮ್ ಅದೇ ಕಲರ್ ಬರುತ್ತೆ. ನಾನಿಲ್ಲಿ ಮನೇಲೇ ಮಾಡೋದ್ರಿಂದ ಅದನ್ನು ಹಾಕಿಲ್ಲ ಅರಿಶಿಣನ.
ನೋಡಿ, ನೋಡ್ತಾ ಇದ್ರೇ ತಿನ್ಬೇಕು ಅನಿಸ್ತಾ ಇದೆ ಅಲ್ವಾ? ಅಷ್ಟೇ ತೆಳುವಾಗಿ, ಅಷ್ಟೇ ಒಂಥರ ಗೂಡು ಗೂಡು ಥರ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ನಿಮ್ಗೆಲ್ಲೂ ಅಂಟಲ್ಲ ಸ್ನೇಹಿತರೆ, ಈ ಥರ ಆರಾಮಾಗಿ ಮಾಡ್ಕೊಳ್ಬೋದು. ನೀವೆಲ್ಲಾದರೂ ಹೋಗಿರ್ತೀರಾ, ನಿಮಗೆ ಟೈಮ್ ಇಲ್ಲ ಅಥವಾ ತುಂಬ ಹಸ್ವಾಗಿದೆ, ಏನಾದರೂ ತಿನ್ನಬೇಕು ಅಂದಾಗ ಖಂಡಿತವಾಗ್ಲೂ ಒಂದು ಎರಡು ಮೂರು ದೋಸೆನ ಈ ಥರ ಮಾಡಿಕೊಂಡು ನೀವು ಇದಕ್ಕೆ ಚಟ್ನಿ ಸಾಂಬಾರನ್ನೇ ಮಾಡಬೇಕಂತ ಏನಿಲ್ಲ, ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ತಿನ್ಬೋದು. ಅಥವಾ ಉಪ್ಪಿನಕಾಯಿ ಇತ್ತು ನಿಮ್ಮ ಮನೇಲಿ ಅಂದರೆ ಉಪ್ಪಿನಕಾಯಿನೂ ಕೂಡ ಇದಕ್ಕೆ ಬಳಸ್ಕೊಳ್ಬೋದು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೋಡಿ, ಎಲ್ಲ ದೋಸೆಗಳನ್ನು ಕೂಡ ಇದೇ ಥರನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಪುಟ್ ಪುಟ್ಟು ದೋಸೆಗಳನ್ನು ಕೂಡ ನೀವು ಮಕ್ಕಳಿಗೆ ಮಾಡ್ಕೊಡ್ಬೋದು. ಒಂದು ಸೌಟಷ್ಟು ಹಾಕಿ ಪುಟ್ ಪುಟ್ಟದು ದೋಸೆಗಳನ್ನು ಕೂಡ ಮಾಡ್ಕೊಳ್ಬೋದು. ನೋಡಿ, ಇಷ್ಟೇ, ಎಷ್ಟು ಬೇಗ ಬೇಗನೆ ದೋಸೆ ಕೂಡ ಒಂದು ಐದು ನಿಮಿಷ ಟೈಮ್ ಇತ್ತು ಅಂದರೆ ರೆಡಿ ಆಗಿಬಿಡುತ್ತೆ ದೋಸೆ. ನೆನ್ಸೋದು ಬೇಡ, ರುಬ್ಬೋದು ಬೇಡ, ಏನು ಬೇಡ ಸ್ನೇಹಿತರೆ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching. Thank you.